ಅದೊಂದು ಅಮಾವಾಸ್ಯೆಯ ರಾತ್ರಿಯಲ್ಲಿ ಆ ಪುಟ್ಟ ಮಗು ಎಲ್ಲಿ ಹೋಯಿತು? ಎಲ್ಲದಕ್ಕೂ ಅಂತ್ಯ ಯಾವಾಗ? ಲಕ್ಷ್ಮಿ, ಮೊಗ ಎಲ್ಲಿ ಕಾಣ್ತಾ ಇಲ್ಲ? ಇಲ್ಲೇ ಎಲ್ಲೋ ಆಟ ಆಡ್ತಾ ಇದ್ಲು ರೀ, ಆ ಮನೆಯ ಯಜಮಾಂತಿ ಹೇಳಿದ್ಲು. ಇಲ್ವೇ, ನಾನು ಆಗ್ಲಿಂದ ಹುಡುಕ್ತಾ ಇದ್ದೀನಿ ಅಂದ ಶಂಕರ. ಇಲ್ಲ ರೀ, ಆಗಲೇ ಊಟ ಮಾಡಿ ಮಲ್ಕೋ ಅಂದೆ, ನೀವು ಬರೋವರೆಗೂ ಕಾಯ್ತೀನಿ ಅಂತ ಕಾಯ್ತಾ ಇದ್ಲು ಅಂದ್ರು ಲಕ್ಷ್ಮಿ. ಏ ಲಕ್ಷ್ಮಿ, ಹುಡುಗಾಟ ಆಡ್ತಾ ಇದ್ಯಾ? ಇವತ್ತು ಅಮಾವಾಸ್ಯೆ, ಅಂಥದ್ರಲ್ಲಿ ಮಗು ಕಾಣ್ತಿಲ್ಲ ಅಂತ ಇದ್ಯಾ ಅಂತ ಒಂದೇ ಸಮನೆ ಶಂಕರ ಲಕ್ಷ್ಮಿಗೆ ಬೈಯೋಕೆ ಶುರು ಮಾಡ್ದ. ಅಯ್ಯೋ ರೀ, ನಾನು ನಿಜ ಹೇಳ್ತಾ ಇದ್ದೀನಿ ಅಂತ ಅವಳು ತಡಬಡಾಯಿಸಿದ್ಲು. ಆದರೆ ಎಷ್ಟೇ ಹುಡುಕಿದ್ರೂ ಮಗು ಸಿಗಲಿಲ್ಲ. ಇವರಿಬ್ಬರ ಆತಂಕ ನಿಮಿಷದಿಂದ ನಿಮಿಷಕ್ಕೆ ಹೆಚ್ಚಾಗ್ತಾ ಇತ್ತು. ಅದೊಂದು ಪುಟ್ಟ ಗ್ರಾಮ, ಅಲ್ಲಿ ಒಂದು ನೂರು ಮನೆ ಇದ್ರೆ ಹೆಚ್ಚು. ಹೀಗಿರೋವಾಗ ಅವಳ ಮಗಳು ಎಲ್ಲಿ ಹೋಗೋದಕ್ಕೆ ಸಾಧ್ಯ? ಅದರಲ್ಲೂ ಅವ್ರ ಮನೆ ಇರೋದು ಊರು ಹೊರಗಡೆ. ಲಕ್ಷ್ಮಿ, ಯಾಕೋ ಭಯ ಆಗ್ತೈತೆ ಅಂದ ಶಂಕರ. ಯಾಕ್ರಿ ಹೆದರ್ತೀರಾ, ಏನೂ ಆಗಿರಲ್ಲ, ಇಲ್ಲೇ ಎಲ್ಲೋ ಓಡಾಡ್ತಿರ್ತಾಳೆ ಅಂತ ಅವಳಿಗೆ ಭಯ ಆಗ್ತಿದ್ರು ಆ ಭಯನ ಮುಚ್ಚಿಟ್ಟು ಗಂಡನಿಗೆ ಸಮಾಧಾನ ಮಾಡ್ತಿದ್ಲು. ಯಾಕಂದ್ರೆ ಲಕ್ಷ್ಮಿ ಗಟ್ಟಿಗಿತ್ತಿ ಹೆಣ್ಣು. ಶಂಕರನಿಗೆ ಮಗಳು ಅಂದರೆ ಪ್ರಾಣ. ಆದರೆ ಆ ಪ್ರಾಣ ಇವತ್ತು ಕಾಣಿಸ್ತಾ ಇರಲಿಲ್ಲ. ಲಕ್ಷ್ಮಿ, ಮೊದಲೇ ಈ ಊರ್ನಾಗೆ ಭೂತ ಪ್ರೇತ ಅಂತ ಏನೇನೋ ಮಾತಾಡ್ತಾರೆ, ಅದರಲ್ಲೂ ಅಮಾವಾಸ್ಯೆ ದಿನ ಏನೇನೋ ಶಬ್ದಗಳು ಕೇಳಿಸ್ತಾ ಇರುತ್ತೆ. ಅಂಥದ್ರಲ್ಲಿ ನೀನು ಇಷ್ಟು ಬೇಜವಾಬ್ದಾರಿಯಾಗಿ ಮಾತಾಡ್ತಾ ಇದ್ಯಾ, ನಂಗೆ ಯಾಕೋ ಮಗಿಗೇನೋ ಆಗೈತೆ ಅನ್ನಿಸ್ತೈತೆ ಅಂದ. ರೀ, ತಲೆ ಕೆಡ್ಸ್ಕೋಬೇಡಿ, ಏನೋ ಆಗಿರಲ್ಲ, ಹುಡ್ಕೋಣ ಅಂತ ಆದಷ್ಟು ಅವಳು ಧೈರ್ಯ ತಗೊಂಡು ಗಂಡನಿಗೂ ಹೇಳ್ತಾ ಹುಡ್ಕೋ ಪ್ರಯತ್ನ ಮಾಡ್ತಾ ಇದ್ಲು. ಲಕ್ಷ್ಮಿ, ಎಲ್ಲೂ ಕಾಣ್ತಿಲ್ವಲ್ಲೇ? ನನಗೂ ಗೊತ್ತಾಗ್ತಿಲ್ಲ ರೀ, ಯಾಕೋ ಭಯ ಆಗ್ತೈತೆ ಅಂದ್ಲು ಲಕ್ಷ್ಮಿ. ಶಂಕರ, ಇನ್ನು ತಡ ಮಾಡೋದು ಬೇಡ, ಊರ್ ಒಳಗಡೆ ಹೋಗಿ ಮಗ ಎಲ್ಲೈತೆ ಅಂತ ಹುಡ್ಕೋಣ ನಡಿ ರೀ, ಯಾವಾಗಲೂ ಶಬ್ದ ಆ ದಿಕ್ಕಿನ ಕಡೆ ಬರೋದು ಅಂತ ಬೆಟ್ಟದ ಕಡೆ ಕೈ ಮಾಡಿ ತೋರಿಸಿದ್ಲು. ಇಲ್ಲ ಲಕ್ಷ್ಮಿ, ನಂಗೆ ಯಾಕೋ ಮಗ ಅಲ್ಲಿರಬಹುದು ಅಂತ ಅನ್ನಿಸ್ತಿಲ್ಲ, ನೋಡೋಣ ನಡಿ ಅಂತ ಅವಳನ್ನ ತನ್ನ ಜೊತೆ ಕರ್ಕೊಂಡು ಊರ ಹೊರಗಡೆ ಹೊರಟ. ಅಲ್ಲೇ ಸಿಕ್ಕಿದ ಪರಮೇಶ್ವರಪ್ಪ ಕೇಳಿದ್ರು, ಏ ಇಷ್ಟೊತ್ನಲ್ಲಿ ಎಲ್ಕೊಂಡ್ರಿ ಅಂತ. ಆಗ ಶಂಕರ ಇರೋ ವಿಷಯ ಹೇಳ್ದ. ಅಯ್ಯೋ ಹೌದಾ, ಅಲ್ಲ ಕಣ್ರೋ, ಅಮಾವಾಸ್ಯೆ ದಿನ ಮಗಿನ ಹಂಗೆಲ್ಲ ಹೊರಗಡೆ ಬಿಟ್ಟಾರ, ನೋಡ್ಕೋಬೇಕಲ್ವಾ ಅಂತ.
ಅಯ್ಯೋ, ಈಗ ಆಗಿದ್ ಹಾಗೋಗೈತೆ, ಮೊದಲು ಮಗನ ಹುಡುಕಬೇಕು ಅಂದ. ಅದ್ರ ಜೊತೆಗೆ ಆ ಊರಿನ ಇನ್ನೊಂದೆರಡು ಮೂರು ಜನ ಹುಡುಗರು ಸೇರ್ಕೊಂಡ್ರು. ಇಲ್ಲ, ನಾವು ಆಗಿಂದ ಇಲ್ಲೇ ಕೂತಿದೀವಿ, ಪುಟ್ಟಿ ಇಲ್ಲೆಲ್ಲೂ ಬರಲಿಲ್ಲ ಅಂತ ಊರಿನ ಹಿರಿಯರೊಬ್ರು ಹೇಳಿದ್ರು. ಹಂಗಾದ್ರೆ ಆ ಬೆಟ್ಟತ್ತಾವ ಅಂತ ಶಂಕರ ದಿಗಿಲು ಬಡ್ದಂಗೆ ಹೇಳ್ದ. ಶಂಕರ, ಹೆದರ್ಬೇಡ, ಮಗ ಎಲ್ಲೂ ಹೋಗಿರೋದಿಲ್ಲ, ಹುಡ್ಕೋಣ ನಡಿ ಅಂತ ಕರ್ಕೊಂಡು ವಾಪಸ್ಸು ಅವ್ರ ಮನೆ ಕಡೆಗೆ ಹೊರಟ್ರು. ಯಾವ ಕಡೆ ಸುತ್ತಾಡಿದ್ರೂ ಮಗು ಸಿಗಲಿಲ್ಲ. ನಿಮಿಷದಿಂದ ನಿಮಿಷಕ್ಕೆ ಭಯ ಹೆಚ್ಚಾಗ್ತಾ ಇತ್ತು. ಎಂಟೂವರೆಗೆ ಊಟ ಮಾಡಿಸಿದ ಲಕ್ಷ್ಮಿ ಒಂಬತ್ತು ಗಂಟೆವರೆಗೂ ಅಡುಗೆ ಮನೆ ಸ್ವಚ್ಛ ಮಾಡಿ ತನ್ನ ಕೆಲಸ ಮಾಡ್ತಾ ಇದ್ಲು. ಆ ಸಮಯದಲ್ಲಿ ಮನೆಯ ಹೊರಗಡೆ ಆಟ ಆಡ್ತಾ ಇದ್ದ ಮಗು ಇದ್ದಕ್ಕಿದ್ದ ಹಾಗೆ ಕಾಣೆಯಾಗಿತ್ತು. ಎಲ್ಲರನ್ನ ದಿಗಿಲು ಬಡಿಸಿತ್ತು. ಇನ್ನೂ ಅವರಿಬ್ಬರ ಧೈರ್ಯ ಕುಸೀತಾ ಇತ್ತು. ಸಮಯ ಆಗ್ಲೇ ರಾತ್ರಿ ಹತ್ತೂವರೆ ಆಗಿತ್ತು. ಅಮಾವಾಸ್ಯೆಯ ಆ ಕಾರ್ಗತ್ಲಲ್ಲಿ ಮಗುನ ಎಲ್ಲಿ ಹುಡ್ಕೋದು, ಹೇಗೆ ಹುಡ್ಕೋದು ಅನ್ನೋದೇ ಆ ದಂಪತಿಗಳ ಯೋಚನೆ ಆಗಿತ್ತು. ಅದ್ರ ಜೊತೆಗೆ ಆ ಊರಿನ ಆ ಮೂರ್ನಾಲ್ಕು ಜನ ಹುಡುಗರು ಕೂಡ ಹುಡುಕ್ತಾನೇ ಇದ್ರು. ಎತ್ತಲಾಗಿ ಹುಡುಕಿದ್ರು ಸಿಗ್ತಾನೇ ಇರಲಿಲ್ಲ. ಈಗ ಪರಮೇಶ್ವರಪ್ಪನಿಗೂ ಭಯ ಶುರುವಾಯಿತು. ಶಂಕರ, ಯಾಕೋ ನನಗೂ ದಿಗ್ಲಾಗ್ತೈತೆ, ಮಗನ ಯಾರಾದರೂ ಏನಾದರೂ ಅಂದ. ಅಷ್ಟಕ್ಕೆ ಅಲ್ಲಿವರೆಗೂ ಇದ್ದ ಲಕ್ಷ್ಮೀ ಶಂಕರರ ಅಲ್ಪ ಸ್ವಲ್ಪ ಧೈರ್ಯನೂ ಕುಸಿತಾ ಬಂತು. ಅಣ್ಣ, ದಯವಿಟ್ಟು ಹಂಗೆ ಹೇಳ್ಬೇಡ, ಹುಡ್ಕಣ ಅಂತ ಶಂಕರ ಹೇಳ್ದ. ನನಗೂ ಹಂಗೇನೂ ಆಗಿರಬಾರ್ದು ಅಂತಾನೆ ಐತೆ ಕಣೋ, ಆದರೆ ಏನು ಮಾಡೋದು ಅಂದ ಪರಮೇಶ್ವರಪ್ಪ. ಆಗ ಅಲ್ಲೇ ಇದ್ದ ಚೇತನ್, ಅಣ್ಣಂದ್ರ ಏನೂ ಆಗಲ್ಲ, ದಯವಿಟ್ಟು ಸುಮ್ಮನಿರಿ, ನೀವೇ ಹಿಂಗಾಡಿದ್ರೆ ಅಲ್ಲಿ ನೋಡಿ ಅದಕ್ಕೆ ಪರಿಸ್ಥಿತಿ, ಹುಡ್ಕೋಣ ಬನ್ನಿ, ಒಬ್ಬೊಬ್ರು ಒಂದೊಂದು ಕಡೆ ಹೋಗೋಣ ಅಂದ ಚೇತನ್. ಆಗ ದೀಪಕ್, ಏಯ್ ಮಂಗನಾಟ ಆಡ್ತಾ ಇದೆಯೇನೋ, ಎಲ್ರೂ ಇಬ್ಬಿಬ್ರಾಗಿ ಹುಡ್ಕೋಣ, ಈ ಕಾರ್ಗತ್ಲಲ್ಲಿ ಇರೋ ಸಮಸ್ಯೆಗಳ ಜೊತೆ ಮತ್ತೆ ಸಮಸ್ಯೆಗಳು ಹೇಳ್ಕೊಳ್ಳೋದು ಬೇಡ, ನೆನಪಿಲ್ವಾ ಅಮಾವಾಸ್ಯೆ ದಿನ ಚೀರುಗುಟ್ಟೋ ಶಬ್ದ, ಮಕ್ಕಳನ್ನ ಹುಷಾರಾಗಿ ಮನೇಲಿ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ಇಲ್ವಾ ನಿಮಗೆ ಅಂತ ಒಂದೇ ಸಮನೆ ಆ ಗಂಡ ಹೆಂಡತಿನ ಬೈತಾ ಇದ್ದ. ಯಾಕಂದ್ರೆ ಇತ್ತೀಚೆಗೆ ಆ ಊರಲ್ಲಿ ಒಂದೊಂದೇ ಅವಘಡಗಳು ಸಂಭವಿಸ್ತಾ ಇತ್ತು. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಏನೋ ಒಂದು ಚೀತ್ಕಾರದ ಶಬ್ದ, ಆ ಶಬ್ದ ಭಯಂಕರವಾಗಿರ್ತಾ ಇತ್ತು. ಎಲ್ಲರಿಗೂ ಗಾಬರಿ, ಭಯ ಇದ್ದೇ ಇತ್ತು. ಅದರಲ್ಲೂ ಗಂಡು ಮಕ್ಕಳೇ ಆದರೂ ಇತ್ತೀಚೆಗೆ ಆ ಊರಲ್ಲಿ ನಡೆದಿರೋ ಆ ಕೆಲವೊಂದು ಸಣ್ಣ ಪುಟ್ಟ ಭಯ ತರಿಸುವಂಥ ಘಟನೆಗಳಿಂದ ಅವರೂ ಸಹ ಹೆದರಿದ್ರು. ಆಗ ಚೇತನ್ ಹೇಳ್ದ, ದೀಪಾ ನೀನೇ ಹಿಂಗಂದ್ರೆ ಹೆಂಗೋ, ಬಾರೋ ಎಲ್ಲರೂ ಸೇರಿ ಹುಡ್ಕೋಣ ಅಂತ ಹೇಳಿ ಹುಡ್ಕೋಕೆ ಹೊರಟ್ರು.
ಸರಿ, ಒಂದು ಕೆಲಸ ಮಾಡೋಣ, ದೀಪಕ್ ಹೇಳ್ದಂಗೆ ಇಬ್ಬಿಬ್ರಾಗಿ ಇಬ್ಬಿಬ್ರಾಗಿ ಹುಡ್ಕೋಣ, ಆ ಮಗ ಎಲ್ಲಿದ್ರೂ ಸಿಗುತ್ತೆ ಅಂತ ಪರಮೇಶ್ವರಪ್ಪ ಹೇಳಿ ಹುಡುಕ್ಸೋದಕ್ಕೆ ಹೊರಟ್ರು. ಗಂಡ ಹೆಂಡತಿ ಒಂದು ಕಡೆ, ದೀಪು ಮತ್ತು ಅವನ ಫ್ರೆಂಡ್ ಇನ್ನೊಂದು ಕಡೆ, ಚೇತನ್ ಅವನ ಫ್ರೆಂಡ್ ಇನ್ನೊಂದು ಕಡೆ, ಪರಮೇಶ್ವರಪ್ಪನ ಜೊತೆ ಮತ್ತೊಬ್ಬ, ಹೀಗೆ ಹುಡುಕೋದಕ್ಕೆ ಹೊರಟ್ರು. ಎಲ್ಲೋ ಆ ಮಗುವಿನ ಸುಳಿವು ಸಿಗಲಿಲ್ಲ. ಹೋಗ್ತಾ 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 ದಾರಿ ತಪ್ಪಿದ್ರೇನೋ ಅನ್ನೋ ಅಷ್ಟು ಹುಡುಕಿದ್ರು ಸಿಗಲೇ ಇಲ್ಲ. ಕೊನೆಗೂ ಹುಡುಕಿ ಹುಡುಕಿ ಸುಸ್ತಾದರೂ ಒಂದೂವರೆ ಗಂಟೆ ಕಳೀತು. ಇನ್ನೇನು ಹನ್ನೆರಡು ಗಂಟೆ ಹತ್ತತ್ರ ಆಗ್ತಿತ್ತು. ಆಗ ಎಲ್ಲೋ ಒಂದು ಕಡೆ ಬೆಂಕಿ ಕಾಣಿಸ್ತು. ಅದನ್ನು ನೋಡಿದ್ದೆ ಎಲ್ಲರೂ ಆ ಕಡೆ ಹೋಗೋಕೆ ಶುರು ಮಾಡಿದ್ರು. ಒಬ್ಬೊಬ್ಬರಾಗೆ ಅಲ್ಲಿ ಸೇರ್ತಾ ಬಂದರು. ಇನ್ನೇನು ಹನ್ನೆರಡು ಗಂಟೆಗೆ ಕೆಲವೇ ನಿಮಿಷಗಳಿತ್ತು. ಪ್ರತಿಯೊಬ್ಬರೂ ಅಲ್ಲಿ ಕಂಡ ದೃಶ್ಯನ ನೋಡಿ ಗಡಗಡ ಅಂತ ನಡ್ಕೋಕೆ ಶುರು ಮಾಡಿದ್ರು. ಅಲ್ಲಿದ್ದ ಗಂಡು ಮಕ್ಕಳ ಎದೆ ಕೂಡ ನಡುಗೋಯ್ತು ಒಂದು ಕ್ಷಣ. ಅದರಲ್ಲೂ ಲಕ್ಷ್ಮಿ ಅಂತೂ ಎದೆ ಹೊಡೆದು ಪ್ರಾಣನೇ ಬಿಡ್ತಿದೆಯೇನೋ ಅನ್ನೋ ಹಾಗೆ ತನ್ನ ಜೀವನ ಕೈಯಲ್ಲಿಡ್ಕೊಂಡು ಆ ಕಡೆ ಹೋಗ್ತಾ ಇದ್ಲು. ಅಲ್ಲಿ ಪೂಜೆ ನಡೀತಿತ್ತು. ಮಹಾಹೋಮ ಅಂತಾನೆ ಹೇಳಬಹುದು. ಅಲ್ಲಿ ಹತ್ತಕ್ಕೂ ಹೆಚ್ಚು ಜನ ಇದ್ರು. ಗಂಡಸರು, ಹೆಂಗಸರು, ಅವರ ವಿಚಿತ್ರವಾದ ವೇಷಭೂಷಣಗಳು, ಅದರಲ್ಲೂ ಮಂಡಲ ಹಾಕಿ ಮಧ್ಯದಲ್ಲಿ ಕೂರಿಸಿದ್ದು ಮಗು, ಅದಕ್ಕೂ ಹೆಚ್ಚಾಗಿ ಅವ್ರ ಮುಂದೆ ಪೂಜೆ ಮಾಡ್ತಿದ್ದ ಕೂತು ಪೂಜೆ ಮಾಡ್ತಾ ಇದ್ದ ಪೂಜಾರಿ, ಅವನು ಬೇರೆ ಯಾರೂ ಅಲ್ಲ, ಅವರ ಊರಿನ ದೇವಸ್ಥಾನದ ಪೂಜಾರಿ. ಆದರೆ ಇವತ್ತು ನರರೂಪ ರಾಕ್ಷಸನ ಹಾಗೆ ಕಾಣಿಸ್ತಾ ಇದ್ದ. ಅವನ ವೇಷಭೂಷಣ, ಅವನ ಕೈಯಲ್ಲಿದ್ದಂತಹ ವಸ್ತುಗಳು, ಅವನ ಮುಂದೆ ಇದ್ದಂತಹ ಕುಂಕುಮ, ಅರಿಶಿಣ, ಜೊತೆಗೆ ರಕ್ತಸಿಕ್ತವಾಗಿದ್ದಂತಹ ಬಲಿಪೀಠದಲ್ಲಿದ್ದಂತಹ ಆ ಮಗುವಿನ ಹಿಂದೆ ಮುಂದೆ ಕೋಳಿ, ಆ ರಕ್ತ, ಅದೆಲ್ಲವನ್ನ ನೋಡಿದ್ರೆ ಯಾವುದೋ ಒಂದು ಭಯಾನಕ ತಂತ್ರ ಮಂತ್ರಗಳ ಮಧ್ಯೆ ನಾವಿದೀವೇನೋ ಅಂತ ಅನ್ನಿಸ್ತಾ ಇತ್ತು ಅಲ್ಲಿದ್ದವ್ರಿಗೆಲ್ಲ. ಅದನ್ನ ನೋಡಿದ್ದೆ ಲಕ್ಷ್ಮಿ ಮೂರ್ಛೆ ಹೋದ್ಲು. ಶಂಕರನ ಕೈಕಾಲು ಗಡಗಡ ಅಂತ ನಡುಗ್ತಾ ಇತ್ತು. ಅಲ್ಲಿ ಮಗುನ ಬಲಿ ಕೊಡೋದಕ್ಕೆ ಕರ್ಕೊಂಡು ಹೋಗಿದ್ರು. ಆ ಪರಿಸ್ಥಿತಿಯನ್ನ ನೋಡಿದ್ದೆ ಅಲ್ಲಿ ಏನಾಗಿರಬಹುದು ಅನ್ನೋದನ್ನ ಎಚ್ಚೆತ್ತು ಪರಮೇಶ್ವರಪ್ಪ ಒಂದು ಸಲ ಕೂಗ್ದ, ಹೇ ಪೂಜಾರಪ್ಪ ಅಂತ. ಅದನ್ನ ನೋಡಿದ್ದೆ ಎಲ್ಲರೂ ಪರಮೇಶ್ವರಪ್ಪನ ಕಡೆಗೆ ತಿರುಗಿದ್ರು. ಅಲ್ಲಿ ಆ ಊರಿನ ಹುಡುಗರು ಲಕ್ಷ್ಮಿ, ಶಂಕರ ಅವ್ರನ್ನೆಲ್ಲ ನೋಡಿ ಪೂಜಾರಪ್ಪನಿಗೆ ಭಯ ಶುರುವಾಯಿತು. ಅಲ್ಲಿದ್ದವರೆಲ್ಲ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡಿದ್ರು. ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ಮಗು. ಅಷ್ಟೊತ್ತಿಗಾಗಲೇ ಊರವರು ಮಗು ಕಾಣ್ತಿಲ್ಲ ಅಂತ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರಿಂದ ಪೊಲೀಸರು ಸಹ ಬಂದಿದ್ರು. ಅವರನ್ನ ಅದೇ ಸಮಯದಲ್ಲಿ ಬಂಧಿಸಿದ್ರು. ಕೆಲವೇ ಕೆಲವು ನಿಮಿಷಗಳ ಅಂತರದಲ್ಲಿ ಮಗು ಜೀವನ ರಕ್ಷಣೆ ಮಾಡಿದ್ರು. ಯಾರಿಗೂ ಇಲ್ಲೊಂದು ಇಂಥದ್ದೊಂದು ಘಟನೆ ನಡೀಬಹುದು ಅನ್ನೋ ಅಂದಾಜು ಕೂಡ ಇರಲಿಲ್ಲ. ಆ ಕ್ಷಣ ಮಗುವಿನ ಜೀವನ ಎಲ್ಲರೂ ಸೇರ್ಕೊಂಡು ಉಳಿಸಿದ್ರು. ಕೇವಲ ನಿಧಿಗೋಸ್ಕರ ಪೂಜಾರಪ್ಪ ಅಂಥದ್ದೊಂದು ಮಂತ್ರನ ಮಂತ್ರವಾದಿಯಾಗಿ ಬದಲಾಗಿದ್ದ. ಅದನ್ನು ನೋಡಿದ್ದೆ ಎಲ್ಲರೂ ನಿಟ್ಟುಸಿರು ಬಿಟ್ರು. ಇಂಥದ್ದೊಂದು ಪರಿಸ್ಥಿತಿ ಬರಬಹುದು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ನಿಧಿಗೋಸ್ಕರ ಪೂಜಾರಿ ಸುಮಾರು ದಿನಗಳಿಂದ ಅಮಾವಾಸ್ಯೆಯ ಕಾರ್ಗತ್ತಲಲ್ಲಿ ಪೂಜೆ ಮಾಡ್ತಿದ್ದ. ಅದರ ಜೊತೆಗೆ ಇನ್ನೊಂದಷ್ಟು ಮಂತ್ರವಾದಿಗಳು ಸೇರ್ಕೊಂಡಿದ್ರು. ಎಲ್ರಿಗೂ ನಿಧಿ ಆಸೆ ಹುಟ್ಟಿಸಿದ್ದ. ಆ ಕಾರಣಕ್ಕೆ ಇವತ್ತು ಮಗುನ ಬಲಿ ಕೊಡಬೇಕು ಅಂದ್ಕೊಂಡಿದ್ದ. ಆದರೆ ಆ ಊರಿನ ಹುಡುಗರ ಮತ್ತು ಪರಮೇಶ್ವರಪ್ಪ ಇವರುಗಳ ಸಹಾಯದಿಂದ ಶಂಕರ ಮತ್ತು ಲಕ್ಷ್ಮಿ ತಮ್ಮ ಮಗುವನ್ನು ಸುರಕ್ಷಿತವಾಗಿ ವಾಪಸ್ ಪಡ್ಕೊಂಡಿದ್ರು.